Hello friends, good morning ಎಲ್ರಿಗೂ. ಇವತ್ತು ಶನಿವಾರ, ಅಮಾವಾಸ್ಯೆ ಐತಿ. ಇವತ್ತು 29ರ ತಾರೀಕು ಅಮಾವಾಸ್ಯೆ ಐತಿ. ಈಗ ಅಡುಗೆ ತಿಂಡಿ ಏನು ಅಂತ ಮಾಡಬೇಕು. ಈಗ ಬಾಗಿಲು ಕಸ ಎಲ್ಲ ಹೊಡೆದು ಕಮಲದ ಹೂವನ್ನು ಹಾಕಿ ಬಂದೆ. ಅಮಾವಾಸ್ಯೆ ಐತಲ್ಲ, ಹಂಗಾಗಿ ಕಮಲದ ಬಿಡಿಸಿ ಬಂದೆ. ಲಕ್ಷ್ಮಿಗೆ ಪ್ರಿಯವಾದ ಹೂವು, ಲಕ್ಷ್ಮಿಯ ಹೃದಯ ಕಮಲ ಅಂತ ಹೇಳ್ಬೋದು. ಕಮಲದ ಹೂವನ್ನ ಬಿಡಿಸಿ ಬಂದೆ. ಹಾಗೆ ಬಂದು ಈಗ ಒಂದು ವಿಡಿಯೋನ ಸ್ಕೆಡ್ಯೂಲ್ಗೆ ಹಾಕಿ ಸ್ವಲ್ಪ ನೀರು ಕುಡಿದು ಕೂತ್ಕೊಂಡೆ. ರಾತ್ರಿ ಏನೂ ನೆನೆಸ್ಲಿಲ್ಲ, ನಿನ್ನೆ ಮರೆತುಬಿಟ್ಟೆ. ಹಾಗಾಗಿ ಬರ್ರಿ ಇವತ್ತಿನ ರೂಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಅಡುಗೆ ಏನು ತಿಂಡಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಯಾಕಂದರೆ ಇದು ರೆಸಿಪಿ ವಿಡಿಯೋ ಅಲ್ಲ, ಹಾಗೆ ಡೈಲಿ ಬ್ಲಾಗ್ ಇದು, Routine vlog. ಹಾಗಾಗಿ ಏನೆಲ್ಲ ಇರ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ, ನಿನ್ನೆ ಸ್ವಲ್ಪ ಮತ್ತೆ ಕ್ಲೀನಿಂಗ್ ಎಲ್ಲ ಆಯಿತು, ಬಾತ್ರೂಮ್ ಕ್ಲೀನ್ ಆಯಿತು. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲೇ ಕಸ ಧೂಳು ಪರಿ ಅಂತ ಕಟ್ಕೊಂಡಿರ್ತೈತಲ್ಲ, ಎಲ್ಲದೂ ತೆಗೆದು ಎಲ್ಲ ರೆಡಿ ಮಾಡಿಕೊಂಡೆ. ನಾಳಿಂದ ಹಬ್ಬ, ನಾಳೆ ಎರ್ಕೊಣ ಹಬ್ಬ, ನಾಡ್ದ ಹೋಳಿಗೆ, ಹಚ್ಚಿ ನಾಡ್ದ ವರ್ಷದ ತೊಡಕು. ಈ ಯುಗಾದಿ ಹಬ್ಬ ನಾಳಿಂದ ಶುರುವಾಗುತ್ತೆ. ಅಡ್ವಾನ್ಸಾಗಿ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ಮತ್ತೊಮ್ಮೆ ನಿಮಗೆ ವಿಶ್ ಮಾಡ್ತೀನಿ. ಓಕೆ, ಬರೀ ಇವತ್ತಿನ ರೂಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ಸ್ವಲ್ಪ ಪಾತ್ರೆ ಅದಾವು, ತೊಳ್ಕೊತೀನಿ. ಆಮೇಲೆ ನಿನ್ನೆ ತೊಳೆದಿಟ್ಟ ಅಷ್ಟನ್ನು ಈಗ ಕ್ಲೀನಾಗಿ ದಬಾಕ್ಯಂಡೆಲ್ಲ ಕ್ಲೀನ್ ಮಾಡ್ಕೊಂಡು ಹೊಂದಿಸ್ಕೊಂಡೆ, ನೀರು ಹಿಡಿದು ಇಟ್ಕೊಂಡೆ. ಹಾಗೆ ಮತ್ತೇನಪ್ಪ ಅಂತಂದರೆ, ಏನು ದೋಸೆ ಪಡ್ಡಿಗೆ ಏನು ನೆನೆಸ್ಲಿಲ್ಲ ನಾನು ನಿನ್ನೆ. ಹಾಗಾಗಿ ನೋಡ್ತೀನಿ, ಅವಲಕ್ಕಿ ಮಾಡೋದಾದರೆ ಅವಲಕ್ಕಿ ಮಾಡ್ತೀನಿ. ಅವಲಕ್ಕಿನ ಜಲ್ದಿ ಬೇಗ ಆಗೋಂಥ ತಿಂಡಿ ಅವಲಕ್ಕಿ ಮಾಡ್ತೀನಿ, ಇಲ್ಲ ಉಪ್ಪಿಟ್ಟು ಮಾಡೋಣ ಅಂತ ನೋಡೋಣ ಏನಾಗುತ್ತೆ ಅಂತ. ತರಕಾರಿ ಉಪ್ಪಿಟ್ಟು ಇಷ್ಟ ನನಗೆ, ಕೊಬ್ಬರಿ ಎಲ್ಲ ಹಾಕಿ ಮಾಡೋಕ್ಕೆ ತರಕಾರಿ ಉಪ್ಪಿಟ್ಟು ಇಷ್ಟ ಆಗ್ತೈತಿ. ನೋಡೋಣ ಏನು ಮಾಡ್ತೀನಿ ಅಂತ. ನಾಳೆ ಶಾವಿಗೆ ಬೇವು, ಇವತ್ತು ಬೇವು ಮಾಡಬೇಕು. ರೇಷನ್ ಚೀಟಿ ಬರ್ದನಿ, ತೊಗೊಂಬಂದಿಲ್ಲ ಇನ್ನೂ, ಹೋಗಿ ಚೀಟಿ ಕೊಟ್ಟು ಬಂದಾನ, ಹೋಗಿ ತೊಗೊಂಬರ್ತಾನೆ. ಬೇವು ಮಾಡಬೇಕು. ಓಕೆ, ಬನ್ನಿ ಇವತ್ತಿನ Routine vlog ಹೇಗೆಲ್ಲ ಇರ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿರಿ, ತಿಂಡಿ ಅವಲಕ್ಕಿಗೆ ಒಗ್ಗರಣೆ ಮಾಡಿಟ್ಟನಿ, ಒಗ್ಗರಣೆ ಮಾಡೇನಿ. ಗುರಾಳ್ ಪುಡಿ ಖಾಲಿಯಾಗಿತ್ತು, ಗುರಾಳ್ ಪುಡಿಗೆ ಗುರಾಳ್ ಹುರಿದು ಇಟ್ಟೇನಿ. ಮತ್ತು ಹಂಗೆ ಅದಕ್ಕೆ ಈ ಶೇಂಗಾ ಬೀಜ, ಪುಟಾಣಿ ಇದೆಲ್ಲ ಇದಕ್ಕೆ ಹಾಕಿಬಿಡ್ತೀನಿ. ಯಾಕಂದ್ರೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಇದು ಪಲ್ಯದ ಪುಡಿ ರೆಡಿ ಆಕತಿ. ಸ್ವಲ್ಪ ಉಪ್ಪು ಹಾಕಿಬಿಡ್ತಾನೆ ಹಂಗೆ ನೋಡಿರಿ. ನಾವು ನುಗ್ಗಿಕಾಯಿ ಸಾರು ಮಾಡಿದ್ರೆ ಒಂಚೂರು ಹಾಕ್ಕೋಬೋದು, ಟೇಸ್ಟ್ ಆಕೈತಿ ಇದು. ಇಲ್ಲಿ ನೋಡಿರಿ, ಬ್ಯಾಳೆ ಬೆಂದಾವಿಲ್ಲಿ, ಬ್ಯಾಳೆ ಬೇಯಿಸಿಟ್ಟೇನಿ. ಅದಕ್ಕೆ ಸೊಪ್ಪು ಬೇಕಾಗಿತ್ತು, ಸೊಪ್ಪು ನಿನ್ನೆ ತರಿಸ್ಲಿಲ್ಲ. ಈ ಸೊಪ್ಪು ತಂದಿಂದ ಹೆಚ್ಚಾಕಿ ಸಾಂಬಾರು ಮಾಡ್ತೇನೆ. ಇದು ಸಾಂಬಾರು ರೆಡಿ ಆಕತಿ. ಅನ್ನ ಸಾಂಬಾರು. ಈಗ ಬೆಳಗ್ಗೆ ತಿಂಡಿ ಅವಲಕ್ಕಿ.
ಹಾಗೆ ನೋಡ್ರಿ, ಇಲ್ಲಿ ಒಂದಿಷ್ಟು ಪಾತ್ರೆ ಬಿದ್ದಾವು, ತೊಳಿಬೇಕು ಇವನ್ನ. ಪಾತ್ರೆ ತೊಳೆದು ನೀರನ್ನು ತುಂಬಿಟ್ಕೊಂಡೆ ಅಡುಗೆ ಮಾಡೋಕ್ಕೆ. ಫುಲ್ ತುಂಬಿಡ್ತೀನಿ ಬೆಳಗ್ಗೆ. ನೋಡಿರಿ, ಯುಗಾದಿ ಅಮಾವಾಸ್ಯೆ ಪೂಜೆ ಆಗಿದೆ. ಸದ್ಯಕ್ಕೆ ಬಾಳೆಹಣ್ಣು ರೆಡಿ ಮಾಡಿದ್ದೀನಿ. ಆಮೇಲೆ ಏನಾದರೂ ಮತ್ತೆ ಸ್ವೀಟ್ ಗೀಟ್ ಮಾಡಿ ರೆಡಿ ಮಾಡ್ತೀನಿ. ನೋಡಿರಿ, ಅಮಾವಾಸ್ಯೆ ಪೂಜೆ ಹೆಂಗಾಗೈತಿ ಅಂತ ಕಮೆಂಟಲ್ಲಿ ಹೇಳ್ರಿ. ಅಮಾವಾಸ್ಯೆ ಪೂಜೆ ಆಗಿದೆ. ಶಾವಂತಿಗೆ ಹೂವು ಇದ್ರೇ ಚಂದ ಪೂಜೆ. ಶಾವಂತಿಗೆ ಹೂವು, ಗುಲಾಬಿ ಹೂವು, ಬಟನ್ ರೋಸ್ ಅಂತಾರಲ್ಲ ಅವು. ನೋಡಿರಿ, ಪಾತ್ರೆ ಎಲ್ಲ ತೊಳೆದಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಬಂದು ಈಗ ಪೂಜೆ ತೋರಿಸಿನಲ್ಲ. ಸೊಪ್ಪೆಲ್ಲ ಹೆಚ್ಚಿಟ್ಟನಿ, ಸಾಂಬಾರು ಮಾಡ್ಬೇಕು, ಇನ್ನೂ ಮಾಡಿಲ್ಲ. ಬ್ಯಾಳೆ ಬೆಂದವು, ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟೆ. ಪೂಜೆ ಮಾಡೋಕೆ ಲೇಟ್ ಆಕತಿ ಅಂತ ಹೋದೆ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಅದು ಪೂಜೆ ಎಲ್ಲ ಆಗೈತಿ, ಈಗ ಸಾಂಬಾರು ಒಂದು ಮಾಡಿದ್ರೆ ಆಯ್ತು. ನನ್ನ ಮಗನಿಗೆ ಸ್ವಲ್ಪ ಕೆಮ್ಮು ನೆಗಡಿ ಆಗೈತಿ, ಹಾಗಾಗಿ ಬಿಸಿನೀರು ಕಾಯಿಸಿಟ್ಟೇನೆ ಕುಡಿಯೋಕ್ಕೆ. ಹಾಗೆ ಸಾಂಬಾರು ಕುದಿಯೋಕ್ಕಿಟ್ಟನಿ. ಈ ಕಡೆ ಗುರಾಳ್ ಪುಡಿನ ಪುಡಿ ಮಾಡಿ ರೆಡಿ ಮಾಡಿ ಇಟ್ಟೆ. ಈಗ ಇದು ಕೂಡ ಆತು. ಪಲ್ಯಕ್ಕೆ ಬೇಕೇ ಬೇಕಲ್ಲ ಇದು. ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ 7:30 ಆಗೈತಿ. ಗುಡ್ ಈವ್ನಿಂಗ್ ಹೇಳಕತ್ತೇನೆ ನೋಡ್ರಿ. ಸಾಯಂಕಾಲದಿಂದ ಮತ್ತೆ ಬಾಗಿಲಿಗೆ ದೀಪ ಹಚ್ಚಿಡೋದು, ಊದಿನ ಕಡ್ಡಿ ಬೆಳಗೋದು ಎಲ್ಲ ಆತು. ಈಗ ಅಕ್ಕಿ ತೊಳೆದು ಅನ್ನಕ್ಕಿಟ್ಟನಿ, ಅನ್ನನೂ ಆಗೈತಿ. ಆಲೂಗಡ್ಡೆ ಬೇಯಿಸಿಟ್ಟನಿ, ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ಬೇಕು ರಾತ್ರಿ ಊಟಕ್ಕೀಗ. ಸಾಂಬಾರು ಐತಿ, ಸಾಂಬಾರನ್ನು ಕುದಿಸಿಟ್ಟೆ. ಈಗ ಸ್ವಲ್ಪ ಬೇವು ಮಾಡೋಣ ಅಂತ ಏನದು ಬೆಲ್ಲನ ಚಿನ್ನಿ ಸಕ್ಕರೆ ಬರ್ದೇನೆ ಅಂತ ತಿಳ್ಕೊಂಡೇನಿ ನಾನು, ಬರ್ದೇ ಇಲ್ಲ. ಮತ್ತು ಅದೊಂದಕ್ಕಾಗಿ ನಾನು ಮತ್ತು ಕಿರಾಣಿ ಅಂಗಡಿಗೆ ಹೋಗೋದೇನು, ಸ್ವಲ್ಪ ಸಕ್ಕರೆ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ತೇನೆ. ಎರಡೂ ಹಾಕಿದರೂ ಸರಿ ಆಗ್ತದೆ ಅದು. ಅದರ್ಧ ಇದರ್ಧ ಹಾಕಿ ಬೇವು ಮಾಡ್ತೀನಿ. ಮಾವಿನಕಾಯಿ ತರ್ಸೀನಿ, ತೋರಿಸ್ತೇನೆ ನೋಡಿರಿ ನಿಮಗೆ. ಇಲ್ಲಿ ಮಾವಿನಕಾಯಿ ತರ್ಸೀನಿ. ಬೆಳಗ್ಗೆ ಒಂಚೂರು ತುರಿದು ಹಾಕ್ತೇನೆ, ಈಗ ಇಷ್ಟೊತ್ತಿನಾಗ ಹಾಕಲ್ಲ, ಬೆಳಗ್ಗೆ ತುರಿದು ಹಾಕ್ತೇನೆ ಇದನ್ನು. ಪುಟಾಣಿ ತರಿಸಿಟ್ಟೇನಿ, ಹಾಗೆ ಅದಾವು ನೋಡಿರಿ. ಅನ್ನಕ್ಕಿಟ್ಟೇನಿ ಅನ್ನ. ನೋಡಿರಿ, ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಈಗ ಪಲ್ಯಕ್ಕೆಲ್ಲ ಹೆಚ್ಚಿಟ್ಟೇನಿ. ಇಲ್ಲಿ ಆಲೂಗಡ್ಡೆ ಬೆಂದವು ನೋಡಿರಿ. ಇಲ್ಲಿ ಚಪ್ಪಲಿ ಅಂದ್ರೆ ಇಲ್ಲೇ ಕಾಣ್ತಾವೆ ನೋಡಿರಿ. ಬೆಲ್ಲ ತುರಿಯಕ್ಕೆ ರೆಡಿ ಮಾಡಿ ಇಟ್ಟೇನಿ. ರೇಷನ್ ತಂದಿಟ್ಟಿದ್ದು ಹಂಗೈತಿ, ತೆಗ್ದಿಲ್ಲ ಯಾವುದನ್ನು, ತೆಗಿಬೇಕೀಗ ರೇಷನ್ನ. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ಲ, ಅಮಾವಾಸ್ಯೆ ಪೂಜೆ ಬೆಳಗ್ಗೆ ನೀವು ನೋಡ್ಕೊಂಬಂದ್ರಿ. ಬೆಳಗ್ಗೆ ಒಂದು ಸ್ವಲ್ಪ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಪೂಜೆ ಅದು ಎಲ್ಲ ಆದಮೇಲೆ ನಾನು ವಿಡಿಯೋ ಮಾಡಲೇ ಇಲ್ಲ, ಯಾಕಂದ್ರೆ ಇವತ್ತೇನು ತೋರ್ಸೋಂಥದ್ದು ಏನಿದ್ದಿಲ್ಲ. ಅಮಾವಾಸ್ಯೆ ಪೂಜೆ ಮಾಡಿದ್ದನ್ನು ತೋರಿಸಿದೆ. ಅದಾದಮೇಲೆ ಸಾಂಬಾರು ಮಾಡಿಟ್ಟೆ ಅಷ್ಟೇ, ಅನ್ನ ಸಾಂಬಾರು ಮಧ್ಯಾಹ್ನಕ್ಕೆ ಊಟ. ಒಂದು ಸ್ವೀಟ್ ರೆಸಿಪಿ ಮಾಡೀನಿ, ಅದನ್ನು ಶೂಟ್ ಮಾಡಿಟ್ಟೇನಿ. ಅದನ್ನು ಬರೋ ಮುಂದಿನ ವ್ಲಾಗಲ್ಲಿ ಸಪ್ರೇಟಾಗಿ ಅದನ್ನು ಹಾಕ್ತೀನಿ ರೆಸಿಪಿ ವಿಡಿಯೋ ಅದು. ಅದೇ ಇವತ್ತು ಮಧ್ಯಾಹ್ನ ಸ್ವೀಟು ಊಟ ಮಾಡೋಕ್ಕೆ ಆಗಿದ್ದು. ಅದನ್ನೇ ನಾನು ದೇವ್ರಿಗೆ ನೈವೇದ್ಯ ಮಾಡಲಿಲ್ಲ, ಹಾಗೆ ಲೇಟಾಗಿ ಮಾಡಿದ್ದೆಲ್ಲ, ಅದನ್ನೇ ನೈವೇದ್ಯ ಏನು ಮಾಡಲಿಲ್ಲ, ಬಾಳೆಹಣ್ಣಷ್ಟೇ ನೈವೇದ್ಯ ಮಾಡಿದ್ದು ಇವತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಬೇವು ಮಾಡಬೇಕಿತ್ತು, ಮಧ್ಯಾಹ್ನ ಸಾಕದಂಗಂತೂ ಮಾಡಲಿಲ್ಲ, ಬೇವು ಮಾಡ್ಬೇಕೀಗ. ಈಗ ಮಾಡಿಡ್ತೀನಿ. ಮತ್ತಿದು ಬೇವಿಂದು ಇದು ಬೇಕಲ್ಲ, ಬೇವಿನ ಗಿಡದ ಚಿಗುರು ಬೇಕಲ್ಲ, ಅದು ಬೆಳಗ್ಗೆ ತೊಗೊಂಬರ್ತಾನೆ, ನಾ ಬೆಳಗ್ಗೆನ ಹಾಕ್ತೇನೆ ಅದನ್ನೆಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಾಡಿಡ್ತಾನೆ ಬೇವು. ಓಕೆ, ನಾಳಿಂದ ಯುಗಾದಿ ಹಬ್ಬ, ಎಲ್ರಿಗೂ ಹೊಸ ವರ್ಷ ಶುರುವಾಗ್ತತಿ ನಮ್ಮ ಹಿಂದೂ ಮಂದಿಗೆ. ನಾಳೆಯಿಂದ ಹೊಸ ವರ್ಷ, ಹೊಸ ದಿನಗಳು ಶುರುವಾಗ್ತವು. ಓಕೆ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಬರ್ರಿ. ಈಗ ಊಟಕ್ಕೆ ಆಲೂಗಡ್ಡೆ ಪಲ್ಯ, ಚಪಾತಿ, ಅನ್ನ, ಸಾಂಬಾರು. ಓಕೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಓಕೆ.